ನನ್ನ ಬದ್ಧತೆಯನ್ನ ನಾನು ಪ್ರದರ್ಶನ ಮಾಡಿದೆ. ಇದನ್ನ ತಾವೆಲ್ಲ ತಿಳುವಳಿಕೆ ಇರ್ತಕ್ಕಂಥವ್ರು, ತಾವೆಲ್ಲ ಬುದ್ಧಿಜೀವಿಗಳು, ತಾವಿದನ್ನ ಅರ್ಥ ಮಾಡ್ಕೋಬೇಕಾಗತ್ತೆ. ಯಾಕಂದ್ರೆ ಅದು ತಮ್ಮ ತಮ್ಮ ಆತ್ಮಸಾಕ್ಷಿಗೆ ಅನುಗುಣವಾಗಿ ತಾವು ಯೋಚನೆ ಮಾಡ್ಬೇಕಾಗತ್ತೆ. ಇವತ್ತು ದೇವಸ್ಥಾನಗಳ ವಿಚಾರದಲ್ಲಿ ತಮಗೆ ಗೊತ್ತಿದೆ, ಇವತ್ತು ಕೈಲಾಸಗಿರಿ ಬಗ್ಗೆ ಪ್ರಸ್ತಾಪ ಮಾಡಿದ್ರು. ಇವತ್ತು ಕೈಲಾಸಗಿರಿ ದೇವಸ್ಥಾನ, ನಿಮಗೊಂದು ದೇವಸ್ಥಾನದ ಬಗ್ಗೆ ನಮ್ಗೆಲ್ಲರಿಗಿಂತ ಹೆಚ್ಚು ತಮಗೆ ಗೊತ್ತಿದೆ. ಯಾವ ರೀತಿ ಶಾಸ್ತ್ರೋಕ್ತವಾಗಿರ್ಬೇಕು, ಯಾವ ರೀತಿ ಒಂದು ದೇವಸ್ಥಾನ ಒಂದು ಕಟ್ಟಬೇಕಾದ್ರೆ ಯಾವ ಆಕಾರ ಇರಬೇಕು, ಮತ್ತೊಂದು ಇರಬೇಕು, ಮಗ್ದೊಂದು ಇರಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರಿಗಿಂತ ಜಾಸ್ತಿ ನಿಮಗೆ ಗೊತ್ತಿದೆ. ಇವತ್ತು ಅಷ್ಟು ದೊಡ್ಡ ಒಂದು ಮಹತ್ತರ ಕಾರ್ಯಕ್ರಮ ಮಾಡಬೇಕಾದ್ರೆ ಯಾವ ರೀತಿ ಒಂದು ದೀಕ್ಷೆ ಇರಬೇಕು ಅಂತಕ್ಕಂಥದ್ದು ತಮಗೂ ಗೊತ್ತಿದೆ. ಆದ್ರೆ ಇವತ್ತು ರಾಜಕಾರಣ ಯಾವ ಮಟ್ಟಕ್ಕೆ ಬಂದಿದೆ ಅಂದ್ರೆ ಅದನ್ನು ಕೂಡ ಅಡ್ಡಿಪಡಿಸುವಂತ ಈ ಜನಗಳನ್ನ ನಾವಿವತ್ತು ನೋಡ್ತಾ ಇದ್ದೀವಿ. ರಾಜಕಾರಣ ಮಾಡ್ಲಿ, ಆದ್ರೆ ಈ ರೀತಿಯಾಗಿ ದ್ವೇಷ, ಅವರಿಗೆ ಕಾನೂನು ಗೊತ್ತಿಲ್ಲ, ಕಾಟ್ಲೆ ಗೊತ್ತಿಲ್ಲ, ಡೀಮ್ಡ್ ಫಾರೆಸ್ಟ್ ಅಂದ್ರೆ ಗೊತ್ತಿಲ್ಲ, ಡೀಮ್ಡ್ ಫಾರೆಸ್ಟ್ ಅಂತಾರೆ. ಡೀಮ್ಡ್ ಫಾರೆಸ್ಟ್ ಯಾವಾಗ ಆಯ್ತು, ಎಲ್ಲಾಯ್ತು? ಹೈಕೋರ್ಟ್ ಅಲ್ಲಿ ಕೇಸ್ ಹಾಕ್ಸ್ತಾರೆ. ಹೈಕೋರ್ಟ್ ಕೇಸ್ ಹಾಕಿದಂತ ಸಂದರ್ಭದಲ್ಲಿ ಅಲ್ಲಿ ಅರಣ್ಯ ಇಲಾಖೆಯವರು ಸ್ಪಷ್ಟವಾಗಿ ಕೊಟ್ಟಿದ್ದಾರೆ, ಅರಣ್ಯ ಇಲಾಖೆಗೆ ಬರೋದಿಲ್ಲ ಅಂತ. ನನಗೆ ಒಂದ್ಸತಿ ಅವ್ರ ಬಗ್ಗೆ ನನಗೆ ಬಹಳ ಒಂದ್ ರೀತಿ ಏನೋ ಅಯ್ಯೋ ಅನ್ಸುತ್ತೆ, ಅಯ್ಯೋ ಪಾಪ ಏನಪ್ಪ. ಯಾಕಂದ್ರೆ ಒಂದಿಲ್ಲ ವಿದ್ಯಾವಂತರಾಗಿರ್ಬೇಕು, ಇಲ್ಲ ಯಾರನ್ನ ವಿದ್ಯಾವಂತರನ್ನ ಪಕ್ಕದಲ್ಲಿ ಬುದ್ಧಿವಂತರ ಹತ್ರ ತಿಳ್ಕೊಬೇಕು ವಿಚಾರ. ಅವ್ರ ಪಕ್ಕದಲ್ಲಿ ಬುದ್ಧಿವಂತರು ಇದ್ದಾರೆ, ಅದು ನಿಮ್ ಸಮಾಜದವರೇ ಬಹಳ ಬುದ್ಧಿವಂತರು ಅವ್ರ ಜೊತೆಲಿ ಇದ್ದಾರೆ, ಇಲ್ಲ ಅಂತ ನಾನು ಹೇಳಿಲ್ಲ. ಆದ್ರೆ ಅವ್ರು ಯಾಕೆ ಅವ್ರಿಗೆ ಕಾನೂನು ರೀತಿಯಲ್ಲಿ ಎಲ್ಲ ಅವ್ರಿಗೆ ಅರಿವಿದೆ. ಏನು ಒಂದು public interest litigation high court ಮುಂದೆ ಡಿವಿಷನ್ ಬೆಂಚ್ ಅಲ್ಲಿ ಹಾಕಿರುವಂತ ಸಂದರ್ಭದಲ್ಲಿ ಅರಣ್ಯ ಇಲಾಖೆಯವರು ಏನು ಅಫಿಡವಿಟ್ ಹಾಕಿದ್ದಾರೆ, ಇದು ಪರಿಭಾವಿತ ಅರಣ್ಯ ಪ್ರದೇಶಕ್ಕೆ ಒಳಪಡೋದಿಲ್ಲ, ಅರಣ್ಯ ಇಲಾಖೆಗೆ ಬರೋದಿಲ್ಲ ಅಂತ ಕೊಟ್ಟಿದ್ದಾರೆ. ಅದನ್ನ ಮತ್ತೆ ಆ ಸರ್ಕಾರ ಕೋರ್ಟ್ ಆದೇಶ ಮಾಡಿತ್ತು, ಅದನ್ನ ಸರ್ಕಾರದ ಕಾನೂನಲ್ಲಿ ಅವಕಾಶ ಇದ್ರೆ ಮಂಜೂರು ಮಾಡ್ಬೋದು ಅಂತ. ಅದಕ್ಕೆ ಮತ್ತೆ ಹೋಗಿ ಹಿಂದೆ ಅವ್ರದೇ ನಡೀತಾ ಇತ್ತು ಆಡಳಿತ ಅಂತ ಹೇಳಿ ಭಾಗಶಃ ಪರಿಭಾವಿತ ಅರಣ್ಯ, ಪರಿಭಾವಿತ ಅಂದ್ರೆ it was proposed, it was not it deemed forest, it was just proposed. ಅಲ್ಲಿ ಮತ್ತೆ ಆ ತೊಂದರೆ ಅಂದ್ರೆ ದೇವಸ್ಥಾನ ಕಟ್ಟುವಂಥದ್ದಕ್ಕೂ ತೊಂದರೆ. ಅದರಿಂದ ಯಾರಾದ್ರೂ ಇವತ್ತು ಧರ್ಮಸ್ಥಳದ ವಿಚಾರದಲ್ಲಿ ಎಷ್ಟೆಲ್ಲ ಗೊಂದಲ ಆಯ್ತು, ಇವತ್ತು ಒಂದು ಕ್ಷೇತ್ರ ಬೆಳಿಬೇಕಾದ್ರೆ ಎಷ್ಟೆಲ್ಲ ಸಮಸ್ಯೆ ಇರ್ತದೆ. ಅದರಿಂದ ಯಾರಾದ್ರೂ ಹಣ ಗಳಿಸಿ ಜೀವನ ಮಾಡೋ ಮಟ್ಟದಲ್ಲಿ ನನಗೆ ತಿಳಿದಂಗೆ ಈ ಭಾರತ ದೇಶದಲ್ಲಿ ಯಾರೂ ಇಲ್ಲ. ಬಹುಶಃ ಅವರ ಆಲೋಚನೆ ಪ್ರತಿಯೊಂದರಲ್ಲೂ ಯಾವ್ದಾದ್ರು ಒಂದು ಒಳ್ಳೆ ಕೆಲಸ ಮಾಡಿದ್ರೆ ಬರೀ ದುರುದ್ದೇಶನೇ ಅವ್ರಿಗೆ ಕಾಣ್ಬೋದೇ ವಿನ ಯಾವ್ದು ಸದುದ್ದೇಶ ಯಾವ್ದು ಕಾಣೋದಿಲ್ಲ. ಇವತ್ತು ಮೊನ್ನೆ ನೋಡಿದ್ರಿ, ನಿನ್ನೆ ಎಲ್ಲ ಮೊನ್ನೆ ಎಷ್ಟು ಜನರ ಪ್ರವಾಹ ಹರಿತು ಅಲ್ಲಿ ಕೈಲಾಸಗಿರಿಗೆ. ಇವತ್ತು ಅದನ್ನ ಇವತ್ತು ತೊಂದರೆ ಮಾಡುವಂತ ಒಂದು ಪ್ರಯತ್ನ ಮಾಡಿದ್ದಾರೆ. ಆದ್ರೆ ಸರ್ಕಾರ ಇವತ್ತು ಆ ಜಾಗ ಸುಮಾರು 16 ಎಕರೆಯನ್ನ ನಾವು ನಮ್ಗೆ ಈ ಚಟುವಟಿಕೆಗಳು ಮಾಡಕ್ ಕೊಡಿ ಅಂತ ಹೇಳಿದೀವಿ. ಸರ್ಕಾರ ಅದು ಕೂಡ ಕ್ಯಾಬಿನೆಟ್ ಅಲ್ಲಿ ಕೂಡ ಮಂಜೂರು ಮಾಡಿದೆ. ಅದರಿಂದ ಅವ್ರು ಏನೇ ನ್ಯಾಯಾಲಯದಲ್ಲಿ ತೀರ್ಪೆ ಮಾಡಲಿ, ನ್ಯಾಯಾಲಯದ ಆದೇಶನೇ ಇದೆ, ಸರ್ಕಾರದಲ್ಲಿ ಅವಕಾಶ ಇದ್ರೆ ಮಂಜೂರು ಮಾಡ್ಬೋದು ಅಂತ ಹೇಳಿ ಇವತ್ತು ನೀವು ಹೋಗಿ ನೋಡ್ಬೇಕು. ಮೊನ್ನೆ ನಿರ್ಮಲಾನಂದ ಸ್ವಾಮೀಜಿ ಅವರು, ಜಗದ್ಗುರು ಶ್ರೀ ಶ್ರೀ ನಿರ್ಮಲಾನಂದ ಸ್ವಾಮೀಜಿ ಅವರು ಬಂದು ಬೆರಗಾಗ್ಬಿಟ್ರು. ಅವ್ರು ಹೇಳಿದ್ರು, ಅಲ್ಲಿ ಶಿವ ಮೂರ್ತಿಯನ್ನು ನೋಡಿ ನನ್ಗೆ ಇಲ್ಲಿಂದ ಹೋಗಕ್ಕೆ ಮನ್ಸು ಬರ್ತಾ ಇಲ್ಲ ಅಂತ ಹೇಳಿದ್ರು.
ಇವತ್ತು ನಾಗನಾಥೇಶ್ವರ ದೇವಸ್ಥಾನದ ವಿಚಾರ, ಇವತ್ತು ನಮ್ಮ ಸುಬ್ರಹ್ಮಣ್ಯ ಸ್ವಾಮಿ ಅವರು ಇಲ್ಲೇ ಇದ್ದಾರೆ. ಯಾವುದೇ ರೀತಿ ಒಂದು ಜವಾಬ್ದಾರಿಯಾಗಿ ಯಾವ ರೀತಿ ಒಂದು ದೇವಸ್ಥಾನ ಜೀರ್ಣೋದ್ಧಾರ ಮಾಡಬೇಕು, ಏನು ಅದಕ್ಕೆ ಮಾನದಂಡಗಳಿದ್ದಾವೆ, ಏನು ನಾವು ಮೂಲ ವಿಗ್ರಹನ ನಾವು ಕದಲಿಸ್ಬೋದಾ ಮಾಡ್ಬೋದಾ, ಯಾವುದೂ ಮಾಹಿತಿ ಇಲ್ಲದೆ ಆಗಮಿಕರ ಒಂದು ಅಭಿಪ್ರಾಯ ತೆಗೆದುಕೊಳ್ದಿರ ಇವೆಲ್ಲ ಮಾಡಿ ಇವತ್ತು ಅದಕ್ಕೆ ಗೊಂದಲ ಸೃಷ್ಟಿ ಮಾಡಿ ಅದನ್ನು ನಮ್ಮ ಮೇಲೆ ಇಡಕ್ ಬರ್ತಾರೆ. ಇವತ್ತು ಅದನ್ನೆಲ್ಲ ಸರಿಪಡಿಸಿ ಅದನ್ನ ಒಂದು ದಾರಿಗೆ ತರಬೇಕು ಅಂದ್ರೆ ಅದಕ್ಕೂ ಕೋರ್ಟಲ್ಲಿ ಸ್ಟೇ ತಗೊಂಡ್ ಬರ್ತಾರೆ. ಈ ರೀತಿ ಪ್ರತಿಯೊಂದರಲ್ಲೂ ಇವತ್ತು ಕಿಟ್ಲೆ ಮಾಡುವಂಥದ್ದು. ಈಗ ನಾನು ನೋಡಿ ಸಿಂಗ್ರೇಪಲ್ಲಿ ದೇವಸ್ಥಾನಕ್ಕೆ ಇವತ್ತು ಪಾಪ ದಾನಿಗಳು ಒಂದು ಗೋಪುರ ಕಟ್ಟಿಸಿದ್ದಾರೆ. ನಾನು ಆ ದೇವಸ್ಥಾನ ಇವತ್ತು ಬಹಳ ಪ್ರಚಲಿತವಾಗಿದೆ ಅಂತೇಳಿ ಈಗ ಅದಕ್ಕೆ 1 ಕೋಟಿ, ಸುಮಾರು 1.75 ಕೋಟಿಗೆ ಎಸ್ಟಿಮೇಟ್ ಮಾಡಿಸಿದ್ದೀವಿ. ಈಗ ಆ ದೇವಸ್ಥಾನನೇ ಹೊಸದಾಗಿ ನಿರ್ಮಾಣ ಮಾಡಬೇಕು ಅಂತ ನಾವು ಇವತ್ತು ನಿಮ್ಗೆ ಗಣಪತಿ ಸ್ಥಪತಿ ಅಂತ ನೀವು ಕೇಳಿದ್ದೀರ, ಅವ್ರ ಮಗ ಶಂಕರ್ ಸ್ಥಪತಿ ಅವ್ರನ್ನ ಕರೆಸಿ ಶಾಸ್ತ್ರೋಕ್ತವಾಗಿ ಯಾವ ರೀತಿ ದೇವಸ್ಥಾನ ಮಾಡಬೇಕು, ಕೋನ್ಕುಂಟ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ನಾವು ಗೋಪುರ ಕಟ್ಟಿಸ್ಬೇಕು ಅಂತ ಅದಕ್ಕೆ 1.75 ಕೋಟಿ ಎಸ್ಟಿಮೇಟ್ ಮಾಡಿಸಿದ್ದೀವಿ. ಏನಾದ್ರೂ ಒಂದು ದಾರಿ ಹುಡುಕಿ ಅದನ್ನೆಲ್ಲ ಮಾಡ್ಬೇಕು. ಇವತ್ತು ನಾನು ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ 3 ಕೋಟಿ 65 ಲಕ್ಷ ಇವತ್ತು ತಾಲೂಕಿನಲ್ಲಿ ಹಲವಾರು ದೇವಸ್ಥಾನಗಳು ಕೊಟ್ಟಿದ್ದೀವಿ. ನಿರ್ಲಕ್ಷ್ಯಕ್ಕೆ ಒಳಗಾಗಿತ್ತು, ಅಲ್ಲಿಗೆ 20 ಲಕ್ಷ ಕೊಡಿಸಿದ್ದೀನಿ. ಯಗಕೋಟೆ ವೀರನಾರಾಯಣ ಸ್ವಾಮಿ ದೇವಸ್ಥಾನ ಅದಕ್ಕೆ 20 ಲಕ್ಷ ಕೊಡಿಸಿದ್ದೀನಿ. ಪ್ರತಿಯೊಂದು ಊರಲ್ಲೂ 10-10 ಲಕ್ಷ ಇವತ್ತು ನಾವು ಕೊಡುವಂಥದ್ದು. ಒಂದು ಕಾಲೋನಿ ಇರ್ಬೋದು, ಗಂಗಮ್ಮ ದೇವಸ್ಥಾನ ಇರ್ಬೋದು, ಮತ್ತೊಬ್ರು ಇರ್ಬೋದು, ಮತ್ತೊಂದು ಇರ್ಬೋದು, ರಾಮನ ದೇವಸ್ಥಾನ ಇರ್ಬೋದು. ಇವತ್ತು ಯಾವ ದೇವರು ಯಾರ ಆಸ್ತಿ ಅಲ್ಲ. ಇವತ್ತು ನಾವು ನಂಬಿರ್ತಕ್ಕಂಥ ದೇವರು ನಮಗಿರ್ತಕ್ಕಂಥ ನಂಬಿಕೆ ಅದು. ಇವತ್ತು ಯಾರೇ ಒಬ್ಬರು ನಮ್ಮ ರಾಮ ನಮ್ಮ ಸ್ವತ್ತು ಅಂತಕ್ಕಂಥ ಹೇಳೋದಕ್ಕೆ ಸಾಧ್ಯ ಇಲ್ಲ. ಇವತ್ತು ರಾಮನ ಹೆಸರಲ್ಲಿ ರಾಜಕಾರಣ ಮಾಡುವಂತ ಒಂದು ದೌರ್ಭಾಗ್ಯ ಇವತ್ತು ಈ ದೇಶದಲ್ಲಿ ಬಂದ್ಬಿಟ್ಟಿದೆ. ಇವತ್ತು ಹಂಗಾರೆ ನಾವೆಲ್ಲ ಯಾರು? ಇವತ್ತು ಒಂದು ಪಕ್ಷಕ್ಕೆ ಒಂದು ದೇವರನ್ನ ಸೀಮಿತವಾಗಿ ಮಾಡೋದಾದ್ರೆ ಹಂಗಾರೆ ನಾವೆಲ್ಲ ಎಲ್ಲಿ ಹೋಗ್ಬೇಕು? ಇವತ್ತು ಸಮಾಜವನ್ನ ಒಡಿತಕ್ಕಂಥ ಕೆಲಸ ಇವತ್ತು ಯಾರು ಮಾಡ್ತಾ ಇದ್ದಾರೆ? ಇವತ್ತು ನಾವ್ ಹೇಳುವಂಥದ್ದು ಇವತ್ತು ಈ ದೇಶಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಸಂವಿಧಾನ ಕೊಟ್ಟಿದ್ದಾರೆ, ಮಹಾತ್ಮ ಗಾಂಧಿ ಅವರು ಇವತ್ತು ತ್ಯಾಗವನ್ನು ಮಾಡಿದ್ದಾರೆ. ಯಾರು ಮಹಾತ್ಮ ಗಾಂಧಿ ಅವರು? ಅವರ ತ್ಯಾಗದ ಫಲ ಇವತ್ತು ನಾವು ಸ್ವತಂತ್ರ ಭಾರತದಲ್ಲಿ ಇದ್ದೀವಿ. ಯಾವ ಉದ್ದೇಶಕ್ಕಾಗಿ ಇವತ್ತು ಸ್ವಾತಂತ್ರ್ಯವನ್ನ ಕೊಡುವಂತ ಕೆಲಸ ಆಯಿತು? ಆ ಸ್ವಾತಂತ್ರ್ಯ ಕೊಟ್ಟಿರ್ತಕ್ಕಂಥದ್ದು ನಾವು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ನಾವು ಪ್ರಗತಿ ಆಗ್ಬೇಕು. ಪ್ರತಿಯೊಬ್ಬರು ಈ ಸಮಾಜದಲ್ಲಿ ಇರ್ತಕ್ಕಂಥ ಕಟ್ಟಕಡೆಯ ವ್ಯಕ್ತಿಗೆ ಇವತ್ತು ನಾವು ಬದುಕ್ತಕ್ಕಂಥ ಒಂದು ಸ್ವಾತಂತ್ರ್ಯ ಇರಬೇಕು ಅಂತಕ್ಕಂಥ ಕಾರಣದಿಂದ ನಮ್ಮನ್ನ ನಾವು ಆಳ್ಕೊಳ್ತಕ್ಕಂಥ ಒಂದು ಶಕ್ತಿ ನಮ್ಗೆ ಇರಬೇಕು, ನಾವು ಮತ್ತೊಬ್ಬರಿಂದ ಆಳ್ವಿಕೆಗೆ ಒಳಗಾಗಬಾರ್ದು ಅಂತಕ್ಕಂಥ ಕಾರಣದಿಂದ ಇಷ್ಟೆಲ್ಲ ಮಹನೀಯರ ತ್ಯಾಗ ಇವತ್ತು ಏನಾಗ್ತಾ ಇದೆ, ಇವತ್ತು ಸಮಾಜವನ್ನ ಒಡೆದು ರಾಜಕಾರಣವನ್ನ ಮಾಡುವಂತ ಪರಿಸ್ಥಿತಿಯಲ್ಲಿ ಇವತ್ತು ನಾವು ಬಂದು ನಿಂತಿದ್ದೇವೆ. ಎಷ್ಟು ದುರದೃಷ್ಟಕರ ಅಂತಕ್ಕಂಥದ್ದು ತಾವು ಯೋಚನೆ ಮಾಡಬೇಕು. ಇವತ್ತು ಯಾರು ಇವತ್ತು ಈ ದೇಶದ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಏನು ಜಾತ್ಯತೀತ ನೆಲೆಗಟ್ಟಿನ ಮೇಲೆ ಇವತ್ತು ನಮ್ಗೆ ಸ್ವಾತಂತ್ರ್ಯ ಬಂದಿದೆ, ಅದನ್ನ ಒಂದು ವರ್ಗಕ್ಕೆ ಅಥವಾ ಒಂದು ಇದಕ್ಕೆ ಧರ್ಮಕ್ಕೆ ಸೀಮಿತವಾಗಿ ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥ ಪ್ರಶ್ನೆ ತಾವು ಹಾಕೋಬೇಕಾಗುತ್ತೆ.
ಇವತ್ತು 10-12 ವರ್ಷ ಆಯ್ತು ಇವತ್ತು ಒಂದು ಕೇಂದ್ರದಲ್ಲಿ ಸರ್ಕಾರ ಬಂದು, ಏನಾದ್ರೂ ಆ ದಿಕ್ಕಿನಲ್ಲಿ ಮಾಡೋದಕ್ಕೆ ಸಾಧ್ಯ ಆಯ್ತು? ಆಗೋದಿಲ್ಲ. ಸುಮ್ಮನೆ ಕೇವಲ ಚುನಾವಣೆ ಸಂದರ್ಭದಲ್ಲಿ ಜನರನ್ನ, ಸಮಾಜವನ್ನ ಒಡಿತಕ್ಕಂಥ ಕೆಲಸ ಮಾಡುವಂಥದ್ದು ಸೂಕ್ತ ಅಲ್ಲ. ನಾನು ಯಾಕೆ ಈ ವಿಚಾರಗಳು ತಮ್ಮ ಮುಂದೆ ಹೇಳ್ತಾ ಇದ್ದೀನಿ, ತಾವೆಲ್ಲ ತಿಳುವಳಿಕೆ ಇರ್ತಕ್ಕಂಥ ಸಮಾಜ, ಇವತ್ತು ಇದು ಸಾಧ್ಯನಾ ಅಂತಕ್ಕಂಥ ಪ್ರಶ್ನೆ ತಾವು ಹಾಕೋಬೇಕಾಗುತ್ತೆ. ಸಾಧ್ಯನಾ, ಹೌದಾ ಅಲ್ವಾ? ಇವತ್ತು ಸಮಾಜದಲ್ಲಿ ಅಶಾಂತಿಯನ್ನ ಮೂಡಿಸಿದ್ರೆ, ಇವತ್ತು ಎಲ್ಲಿ ಇವತ್ತು ನೀವೊಂದು ಕಡೆ ಗಲಭೆ ಆದಂತ ಸಂದರ್ಭದಲ್ಲಿ ಎಷ್ಟು ಜನರ ಬದುಕಿನ ಮೇಲೆ ಹೊಡೆತ ಬೀಳುತ್ತದೆ ಅಂತಕ್ಕಂಥದ್ದನ್ನ ನಾವು ಯೋಚನೆ ಮಾಡ್ಬೇಕಾಗುತ್ತೆ. ಸಮಾಜದಲ್ಲಿ ಇವತ್ತು ಎಲ್ಲರೂ ಅಣ್ಣ ತಮ್ಮಂದರಾಗಿ ನೆಮ್ಮದಿಯಾಗಿ ಬದುಕುವಂತದ್ದಾದಾಗ ನಮ್ಮ ನಮ್ಮ ಕೆಲಸಗಳು, ನಮ್ಮ ನಮ್ಮ ಉದ್ಯೋಗಗಳನ್ನ ಮಾಡಿಕೊಂಡು ನಮ್ಮ ಮಕ್ಕಳನ್ನ ನಾವು ಧೈರ್ಯವಾಗಿ ಬೀದಿಯಲ್ಲಿ ಹೋಗ್ತಾ ಇದ್ರೆ ನನ್ನ ಮಕ್ಕಳಿಗೆ ಒಂದು ಏನೋ ಒಂದು ರಕ್ಷಣೆ ಇದೆ, ಏನು ತೊಂದರೆ ಇಲ್ಲ ಅಂತಕ್ಕಂಥ ಒಂದು ಧೈರ್ಯ ಇರ್ತದೆ. ಆದ್ರೆ ಸಮಾಜದಲ್ಲಿ ಒಂದು ಅಶಾಂತಿಯನ್ನ ಮೂಡಿಸ್ಬಿಟ್ರೆ ನಾಳೆ ಮಕ್ಕಳನ್ನ ನಾವು ಹೊರಗೆ ಕಲ್ಸೋದಕ್ಕೆ ಆಗತ್ತಾ ಇಲ್ವಾ ಅಂತಕ್ಕಂಥ ಭಯ ಇವತ್ತು ಪೋಷಕರಲ್ಲಿ ಬರುವಂತ ಪರಿಸ್ಥಿತಿ ಬರ್ತದೆ. ಈ ರೀತಿ ಸಮಾಜವನ್ನ ಇವತ್ತು ತಪ್ಪುದಾರಿಗೆಳೆದು ಹೊಡಿತಕ್ಕಂಥ ಕೆಲಸಗಳು ಇವತ್ತು ಆಗ್ತಾ ಇದೆ. ಇವತ್ತು ನಮ್ಮ ಸರ್ಕಾರದ ಮೇಲೆ ಇವತ್ತು ಜಯಸಿಂಹ ಅವ್ರು ಹೇಳಿದ್ರು, ಯಾವ ಯಾವ ಸರ್ಕಾರ ಎಷ್ಟು ಅನುದಾನ ಕೊಡ್ತೀವಿ ಇವತ್ತು ಅಂತಕ್ಕಂಥದ್ದು ಇಲ್ಲೇ ಸ್ಪಷ್ಟವಾಗಿದೆ ನಮ್ಮ ಸರ್ಕಾರದ ಬದ್ಧತೆ ಏನು ಅಂತಕ್ಕಂಥದ್ದು. ಇದನ್ನು ಕೂಡ ಇವತ್ತು ಮರೆಮಾಚುವಂತ ಕೆಲಸಗಳು ಮಾಡುವಂಥದ್ದು ಇವತ್ತು ಕೆಲವರು ಬಹಳ ತಿಳುವಳಿಕೆ ಇದೆ, ಸಾಮಾಜಿಕ ಜಾಲತಾಣಗಳಲ್ಲಿ ಏನ್ ಬೇಕಾದ್ರೂ ಹಾಕೋಬಹುದು, ಜನ ನಂಬ್ತಾರೆ ಅಂತಕ್ಕಂಥದ್ರೆ ಬಹಳ ದಿವಸ ಜನ ನಂಬೋದಿಲ್ಲ. ಇವತ್ತು ಕಾಲಚಕ್ರ ತಿರುಗ್ತಾ ಇರ್ತದೆ, ಯಾವತ್ತು ಒಂದೇ ರೀತಿ ಇವತ್ತು ಕಾಲಚಕ್ರ ಇರೋದಿಲ್ಲ. ಅದರಿಂದ ನಾನು ತಮ್ಗೆಲ್ಲ ಹೇಳ್ತಕ್ಕಂಥದ್ದು, ದಯವಿಟ್ಟು ತಾವು ಏನು ತಮ್ಮ ಮುಂದೆ ಆಗ್ತಾ ಇರ್ತಕ್ಕಂಥ ಬದಲಾವಣೆಗಳು, ಇವತ್ತು ಈ ದೇಶ ಮುಂದೆ ಬರಬೇಕಾದ್ರೆ, ಈ ದೇಶ ಪ್ರಗತಿಯನ್ನ ಸಾಧಿಸಬೇಕಾದ್ರೆ, ನಮ್ಮ ಮಕ್ಕಳ ಭವಿಷ್ಯತ್ತು ರೂಪುಗೊಳ್ಳಬೇಕಾದ್ರೆ ಯಾರು ಏನು ಕಾರ್ಯಕ್ರಮಗಳನ್ನು ಹಾಕೊಳ್ತಾ ಇದ್ದಾರೆ ಅಂತಕ್ಕಂಥದ್ದು ಭವಿಷ್ಯ ತಾವು ಯೋಚನೆ ಮಾಡ್ಬೇಕಾಗುತ್ತೆ. ಇವತ್ತು ಮಕ್ಕಳಿಗೆ ಇವತ್ತು ವಿದ್ಯಾವಂತರಾಗ್ತಾ ಇದ್ದಾರೆ, ಇವತ್ತು ಉದ್ಯೋಗ ಸಿಗ್ತಾ ಇಲ್ಲ. ಅದಕ್ಕೆ ಏನ್ ಕಾರ್ಯಕ್ರಮಗಳು ಆಗ್ತಾ ಇದೀವಿ, ಎಲ್ಲಿ ಕೈಗಾರಿಕೆಗಳನ್ನ ಮಾಡಬೇಕು, ಎಲ್ಲಿ ಬೇರೆ ಬೇರೆ ಅವಕಾಶಗಳನ್ನ ಸೃಷ್ಟಿ ಮಾಡಬೇಕು, ಶೈಕ್ಷಣಿಕ ವ್ಯವಸ್ಥೆಯನ್ನ ಯಾವ ರೀತಿ ಇವತ್ತು ಮುಂದೆ ತರಬೇಕು, ಇವತ್ತಿನ ಒಂದು ಜಾಗತಿಕ ಬದಲಾವಣೆಯ ವೇಗಕ್ಕೆ ಅನುಗುಣವಾಗಿ ನಾವು ಯಾವ ರೀತಿ ಹೊಂದಾಣಿಕೆ ಮಾಡ್ಕೋಬೇಕು, ಇವೆಲ್ಲವನ್ನ ಗಮನದಲ್ಲಿ ಇಟ್ಕೊಂಡು ನಾನು ವಿಶೇಷವಾಗಿ ಭವನ ಅಂತಕ್ಕಂಥ ಪದವನ್ನ ಅಲ್ಲಿ ಬಳಸಿಲ್ಲ. ಇವತ್ತು ನಾವು ಚಿಂತಾಮಣಿಯಲ್ಲಿ ನಗರದ ಹೃದಯ ಭಾಗದಲ್ಲಿ ಅಂಬೇಡ್ಕರ್ ಅವರ ಹೆಸರಲ್ಲಿ ಒಂದು ಭವನ ಕಟ್ತಾ ಇದ್ದೀವಿ. ಸುಮಾರು 850 ಆಸನಗಳಿಗೆ ಇಂಟೀರಿಯರ್ಸ್ ಇವತ್ತು ಏನಿಲ್ಲ ತಾವು ನೋಡಿದ್ದೀರ, ಇದೆಲ್ಲ ಯಾರು ಮಾಡಿರ್ತಕ್ಕಂಥದ್ದು? ಈ ಇಡೀ ಬಿಲ್ಡಿಂಗ್ ನನ್ನ ಒಂದು ಪರಿಕಲ್ಪನೆ, ನಾನು ದೂರುದ್ದೇಶ ಇದೆ, ನಾನು ದೂರ ದೃಷ್ಟಿ ಇಟ್ಕೊಂಡು ಮಾಡಿರ್ತಕ್ಕಂಥ ಒಂದು ಸರ್ಕಾರ ಹಣ ಕೊಟ್ಟಿರ್ಲಿಲ್ಲ. ಅದಕ್ಕೆ ಬುದ್ಧಿವಂತಿಕೆಯಿಂದ ಸರ್ಕಾರ ಇವತ್ತು ತಮಗೆ ಮಾಹಿತಿ ಯಾವ ರೀತಿ ಇದೆ ನೋಡಿ. ಈ ಬದಲಾವಣೆ ನಾವು ನೋಡಬಾರ್ದ? ನಾವು ಕೇವಲ ನಮ್ಮ ಮಕ್ಕಳು ವಿದೇಶಗಳಲ್ಲಿ ವಿದ್ಯಾಭ್ಯಾಸ ಅಥವಾ ಕೆಲಸ ಮಾಡುವಂತವ್ರು ನೋಡಿದಾಗ ಬಾ ಎಷ್ಟು ಚೆನ್ನಾಗಿದೆ ಈ ದೇಶ ಅನ್ಕೊಂಡು ಹೇಳ್ಕೊಡೋದಕ್ಕೆ ಸೀಮಿತನ ನಾವು? ನಮ್ಮ ದೇಶದಲ್ಲಿ ಯಾಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಒಂದು ಭಾವನೆ ನಮ್ಮಲ್ಲಿ ಬರಬಾರ್ದ? ಆ ಪರಿವರ್ತನೆ ನಾವು ತರೋಕೆ ಸಾಧ್ಯ ಇದೆ, ಖಂಡಿತ ಸಾಧ್ಯ ಇದೆ.
ಇವೆಲ್ಲ ನಾನು ಈ ರೀತಿ ನಾನು ಇವತ್ತಿಗೆ ನಾನು ಯೋಚನೆ ಮಾಡೋದಿಲ್ಲ. ನಾನು ಯಾವತ್ತೇ ಏನೇ ಕಾರ್ಯಕ್ರಮ ಮಾಡಲಿ 25 ಕಾರ್ಯಕ್ರಮ ಮಾಡೋದು, ಯಾಕಂದ್ರೆ ನಾನು ಬೆಳೆದಿರ್ತಕ್ಕಂಥ ವಾತಾವರಣ ಆ ರೀತಿ ಇದೆ. ಆದ್ರೆ ಬಹಳಷ್ಟು ಜನ ಪಾಪ ಕೆಲವರಿಗೆ ನಮ್ಮ ಮೇಲೆ ಇಲ್ಲ ಸಲ್ಲದ ಆರೋಪಗಳು ಮಾಡುವಂಥದ್ದೇ ಅವರಿಗೆ ಬೇರೆ ಏನು ಬಾಯಿ ತೆಗೆದ್ರೆ ಬೇರೆ ಏನು ಬರೋದೇ ಇಲ್ಲ. ಸಂತೋಷ, ರಾಜಕಾರಣದಲ್ಲಿ ಆರೋಪಗಳು ಈಗ ಕಣ್ಮುಂದೆ ಅಭಿವೃದ್ಧಿ ಕಾಣ್ತಾ ಇದ್ರು ಕಾಣ್ತಾ ಇಲ್ಲ ಅಂತ ಹೇಳುವಂಥದ್ದು ಸಹಜವಾಗಿ ನಮ್ಗೆ ಗೊತ್ತಿದೆ. ಆದ್ರೆ ಒಂದು ಒಳ್ಳೆ ಇವತ್ತು ಇಡೀ ದಕ್ಷಿಣ ಭಾರತ, ಇಡೀ ದೇಶದಲ್ಲೇ ಇಲ್ಲದೆ ಇರ್ತಕ್ಕಂಥ ಒಂದು ದೇವರ ಒಂದು ಸ್ಥಳವನ್ನ ಇವತ್ತು ಏನ್ ಇವತ್ತು ನಮ್ಮ ಚಿಂತಾಮಣಿಗೆ ಕೀರ್ತಿ ತರುವಂತ ರೀತಿಯಲ್ಲಿ ಅಭಿವೃದ್ಧಿ ಆಗಿದೆ, ಅದ್ರ ಬಗ್ಗೆ ಇವತ್ತು ಯಾವ ಮಟ್ಟಕ್ಕೆ ಮಾತಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ನೋಡೋಣ. ಅವ್ರೇನಾದ್ರೂ ಅದಕ್ಕೆ ಬಂದು ಏನಾದ್ರೂ ಅದಾನಿ ಅಂಬಾನಿಗಳೇನಾದ್ರೂ ಹಣದ ಹೊಳೆಯನ್ನ ಹರಿಸ್ಬಿಟ್ಟಿದ್ರ ಅದ್ರ ಮೇಲೆ? ಒಂದು ನೀವು ಒಂದು ದೇವಸ್ಥಾನದಲ್ಲಿ ನೀವು ತಾವು ಒಂದು ಪೂಜೆ ಮಾಡುವಂತ ಗರ್ಭಗುಡಿಯಲ್ಲಿ ತಾವು ಅದನ್ನ ನಿರ್ವಹಣೆ ಮಾಡ್ಲಿಕ್ಕೆ ಎಷ್ಟು ಕಷ್ಟ ಇದೆ ಅಂತಕ್ಕಂಥದ್ದು ನಿಮ್ಗೆಲ್ರಿಗೂ ಅರಿವಿದೆ. ಅದಕ್ಕೆ ಎಷ್ಟು ಹಣ ಬೇಕು ಅಂತಕ್ಕಂಥದ್ದು ನಿಮ್ಗೆಲ್ರಿಗೂ ಅರಿವಿದೆ. ಅಂತ ಸಂದರ್ಭದಲ್ಲಿ ಒಂದು ದೇವಸ್ಥಾನ ನಿರ್ಮಾಣ ಮಾಡುವಂಥದ್ದು, ಒಂದು ಗುಹೆ ಮಾಡುವಂಥದ್ದು, ಇವೆಲ್ಲ ಯಾವ ರೀತಿ ಮಾಡ್ಲಿಕ್ಕೆ ಸಾಧ್ಯ ಇದೆ? ಯಾರಾದ್ರೂ ಒಬ್ಬರನ್ನ ತೋರಿಸಿ ಒಂದು ದೇವಸ್ಥಾನದಿಂದ ಯಾರಾದ್ರೂ ಜೀವನ ಮಾಡ್ತಾ ಇದ್ದಾರೆ ಇವತ್ತು ದೇವಸ್ಥಾನ ಕಟ್ಟಿ ಅಂತಕ್ಕಂಥದ್ದು ಈ ದೇಶದಲ್ಲಿ. ಅದರಿಂದ ಈ ರೀತಿ ಈ ಮಟ್ಟಕ್ಕೆ ಇವತ್ತು ಈ ತಾಲೂಕಿನಲ್ಲಿ ಕೆಲವರು ನಡ್ಕೊಳ್ತಾ ಇದ್ದಾರೆ. ಅದರಿಂದ ನಾನು ಬೇಕಾದ್ರೆ ಜಿಲ್ಲೆಯ ಬೇರೆ ಬೇರೆ ಭಾಗಗಳಿಂದ ತಾವೆಲ್ಲ ಬಂದಿದ್ದೀರ. ನಾನು ಇಲ್ಲಿ ನಮ್ಮ ವಿಶೇಷವಾಗಿ ನಮ್ಮ ತಾಲೂಕಿನ ತಮಗೆ ಸಮಾಜದವ್ರಿಗೆ ಹೇಳ್ತಕ್ಕಂಥದ್ದು ಇಷ್ಟೇ. ಇವತ್ತು ಸಮಗ್ರವಾಗಿ ನಾನು ಯಾವುದೇ ಒಂದು ವರ್ಗ ಅಥವಾ ಒಂದು ಜನಾಂಗಕ್ಕೆ ನಾನು ಸೀಮಿತವಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಇಡೀ ನಮ್ಮ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರ ಒಂದು ಮಾದರಿ ಆಗ್ಬೇಕು. ನಮ್ಮ ತಾಲೂಕಿನಲ್ಲಿ ಯಾವುದೇ ತಾಲೂಕಿನಲ್ಲಿ ಇರದೇ ಇರ್ತಕ್ಕಂಥ ಒಂದು ಸೌಲಭ್ಯಗಳು ತರಬೇಕು ಅಂತಕ್ಕಂಥದ್ದು. ನಾನು ಆ ಪಟ್ಟಿಗಳೆಲ್ಲ ಹೇಳಕ್ ಹೋಗೋದಿಲ್ಲ. ತಮ್ಮ ಕಣ್ಮುಂದೆ ಈಗಾಗಲೇ ಬದಲಾವಣೆಗಳು ನೋಡ್ತಾ ಇದ್ದಾರೆ. ಅಭಿವೃದ್ಧಿ ಕೆಲಸಗಳು ಪ್ರಾರಂಭ ಆಗಿದೆ, ವೇಗವಾಗಿ ನಡೀತಾ ಇದೆ. ಇವೆಲ್ಲ ನೀವು ಬೇರೆ ತಾಲೂಕಿಗೆ ಹೋಲಿಸಿದಾಗ ಈ ರೀತಿ ಯಾವ್ದಾದ್ರು ವ್ಯವಸ್ಥೆ ಯಾವ್ದಾದ್ರು ತಾಲೂಕಲ್ಲಿ ಇದೆ ಅಂತ ಕೇಳಿ. ಇವೆಲ್ಲ ನಾವ್ ಯಾಕೆ ಮಾಡ್ತಾ ಇದೀವಿ ಅಂದ್ರೆ, ನಮ್ಮ ತಾಲೂಕು ಬೇರೆ ತಾಲೂಕಿಗೆ ಅಥವಾ ರಾಜ್ಯದಲ್ಲಿ ಒಂದು ವಿಶೇಷ ಸ್ಥಾನವನ್ನು ಪಡಿಬೇಕು, ಎಲ್ಲ ರೀತಿಯಲ್ಲಿ ಒಂದು ಸೌಲಭ್ಯ ನಮ್ಮ ತಾಲೂಕಿನವ್ರಿಗೆ ಒದಗಿಸ್ಬೇಕು ಅಂತಕ್ಕಂಥ ಪ್ರಯತ್ನ. ಅದರಿಂದ ಇವತ್ತು ತಾವೆಲ್ಲರೂ ಇವತ್ತು ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ತಾವು ಜಿಲ್ಲೆಯ ನಾನಾ ಭಾಗಗಳಿಂದ ಬಂದಿದ್ದೀರಾ. ಮಕ್ಕಳು ಎಲ್ಲ ಆ ಜಿಲ್ಲೆ ಈ ಜಿಲ್ಲೆ ಹಂಗೊಂದು ಮತ್ತೊಂದು ಅಂತ ಓಡಾಡ್ತಾ ಇರ್ತಾರೆ. ಪಾಪ ಅವ್ರಿಗೆ ಜನ ಆಶೀರ್ವಾದನ ಮಾಡಿದಾರೆ, ನಾವು ತಪ್ಪು ಅಂತ ಹೇಳೋದಿಲ್ಲ. ಅಷ್ಟು ಪ್ರಭಾವಿಗಳು ನಾವೆಲ್ಲ. ನಾವು ಇದೇ ನಮ್ಮ ಚಿಂತಾಮಣಿನೇ ನಮ್ಗೆಲ್ಲ ಸರ್ವಸ್ವ ಅಂತಕ್ಕಂಥ ನಿಟ್ಟಿನಲ್ಲಿ ನಾವು ಇದೇ ನಮ್ಗೆ ಎಲ್ಲ ಇದೇ ನಮ್ಗೆ ಪ್ರಪಂಚ ಅಂತ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಅದರಿಂದ ಈ ರೀತಿಯಾಗಿ ನಾವು ಕೆಲಸಗಳು ಮಾಡ್ತಾ ಇದೀವಿ. ಅದರಿಂದ ಮತ್ತೊಮ್ಮೆ ಇದರ ಸದುಪಯೋಗ ಪಡ್ಕೋಬೇಕು ತಾವೆಲ್ಲರೂ ಇನ್ನಷ್ಟು.